ಬಯಲು ಬಯಲನೇ ಬಿತ್ತಿ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು akkamahadeviಯವರ ಒಂದು ಆ, ತುಂಬಾ ಪ್ರಸಿದ್ಧವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ. ಉದಯದಲೆದ್ದು ನಿಮ್ಮ ನೆನೆವೆನಯ್ಯ ಅಂತ ಶುರುವಾಗುತ್ತಲ್ಲ ಆ ವಚನ. ಆ ಸಾಲುಗಳಲ್ಲಿರೋ ಆ ಭಕ್ತಿ ಇದೆಯಲ್ಲ, ಅದರ ತೀವ್ರತೆ, ಆ ಸೌಂದರ್ಯ, ಅದನ್ನ ಅರ್ಥ ಮಾಡ್ಕೊಳ್ಳೋಣ ಇವತ್ತು.
ಹೌದು, akkamahadevi ಅಂದ್ರೆ ನಿಮಗ್ ಗೊತ್ತೇ ಇರುತ್ತೆ, ಹನ್ನೆರಡನೇ ಶತಮಾನದ ಶರಣ ಚಳುವಳಿಯ ಒಬ್ರು ಆ, ಪ್ರಮುಖ ವಚನಕಾರ್ತಿ. ಶರಣ ಚಳುವಳಿ ಅಂದ್ರೆ ಅದು ಸಾಮಾಜಿಕ ಸಮಾನತೆ ಜೊತೆಗೆ ವೈಯಕ್ತಿಕ ಭಕ್ತಿಗೆ ಬಹಳ ಒತ್ತು ಕೊಟ್ಟ ಒಂದು ಚಳುವಳಿ. ಅವರ vachanagalu ಅಂದ್ರೆ vachanagalu ಅಂದ್ರೆ ಶರಣರು ತಮ್ಮ ಅನುಭವಗಳನ್ನ ಸರಳವಾಗಿ ನೇರವಾಗಿ ಹೇಳ್ಕೊಂಡ ರೀತಿ. ಅವು ಅವರ ಆರಾಧ್ಯ ದೈವ ಇದಾನಲ್ಲ ಚೆನ್ನಮಲ್ಲಿಕಾರ್ಜುನ, ಅವನ ಜೊತೆಗಿನ ಒಂದು ನೇರ ಸಂಭಾಷಣೆ ತರ ಇರುತ್ತೆ. ಈ ವಚನ ನೀವ್ ಹೇಳಿದ್ದು ಅದು ಆ ಸಂಬಂಧಕ್ಕೆ ಒಂದು ಒಳ್ಳೆಯ ಉದಾಹರಣೆ.
ಹೌದು, ಆ ಒಂದು ಆಪ್ತತೆ ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ವಚನದ ಮುಂದಿನ ಸಾಲುಗಳನ್ನು ನೋಡಿದ್ರೆ, ಕಸದೆಗೆದು ಚಳೆಯ ಕೊಟ್ಟು ನಿಮ್ಮ ಬರವ ಹಾರುತಿರ್ದೆನಯ್ಯ, ಆಮೇಲೆ ಹಸೆಹಂದರ ವನಿಕ್ಕಿ ನಿಮ್ಮಡಿಗಳಿಗೆ ಮಾಡಿಕೊಂಡಿರ್ದೇನಯ್ಯ. ಇಲ್ಲಿ ದಿನಾ ಮಾಡೋ ಕೆಲ್ಸಗಳು, ಕಸ ಗುಡಿಸೋದು, ನೀರು ಹಾಕೋದು, ಆಸನ ರೆಡಿ ಮಾಡೋದು, ನೋಡಕ್ಕೆ ತುಂಬಾ ಸಾಮಾನ್ಯ ಅನ್ಸುದ್ರೂ ಇದ್ರಲ್ಲಿ ಏನೋ ಏನೋ ಒಂದು ಆಳವಾದ ಅರ್ಥ ಇದೆ ಅನ್ಸುತ್ತೆ ಅಲ್ವಾ?
ಖಂಡಿತವಾಗಿಯೂ ಹೌದು. ಇಲ್ಲಿ ಗಮನಿಸಬೇಕಾದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಕೆಲ್ಸಗಳು ಬರೀ ಕ್ಲೀನಿಂಗ್ ಆಕ್ಟಿವಿಟೀಸ್ ಅಲ್ಲ. ಪ್ರತಿಯೊಂದು ಆ ಭಗವಂತನ ಬರುವಿಕೆಗಾಗಿ ಕಾಯುತ್ತಾ ಪ್ರೀತಿಯಿಂದ ಮಾಡೋ ಸಿದ್ಧತೆಗಳು. ಕಸ ತೆಗೆಯೋದು ಅಂದ್ರೆ ಬರೀ ಅಂಗಳ ಶುದ್ಧಿಯಲ್ಲ, ಅದು ಮನಸ್ಸಿನ ಕಶ್ಮಲ ತೆಗೆಯೋ ಥರ ಕೂಡ. ನೀಲು ಚಿಮುಕ್ಸೋದು ಅದೊಂದು ಶಾಂತಿಯ ಪವಿತ್ರತೆಯ ಸಂಕೇತ. ಆಮೇಲೆ ನಿಮ್ಮ ಬರವ ಹಾರುತಿರ್ದೆನಯ್ಯ ಅಂದ್ರೆ ನೀವು ಬರೋದನ್ನೇ ಕಾಯ್ತಾ ಇದ್ದೆ ಅನ್ನೋವಾಗ ಅದ್ರಲ್ಲಿರೋ ಆ ಕಾಯುವಿಕೆ, ಆ ಹಂಬಲ ಅದು ತುಂಬಾ ತೀವ್ರವಾಗಿ ಗೊತ್ತಾಗುತ್ತೆ. ಪ್ರತಿಯೊಂದು ಕೆಲ್ಸನೂ ಒಂದು ಧ್ಯಾನದ ಥರ ಆಗ್ಬಿಡುತ್ತೆ ಇಲ್ಲಿ.
ಹ್ಮ್ ಇದು ಇದು ನಿಜಕ್ಕೂ ಕುತೂಹಲಕಾರಿ. ಅಂದ್ರೆ ಈ ಥರ ವೈಯಕ್ತಿಕವಾಗಿ ಪ್ರೀತಿಯಿಂದ ಮಾಡೋ ತಯಾರಿ ಇದೆಯಲ್ಲ, ಇದು ದೊಡ್ಡ ದೊಡ್ಡ ಪೂಜೆಗಳು, ಆಚರಣೆಗಳಿಗಿಂತ ಎಷ್ಟು ಬೇರೆ ಥರ ಇದೆ. ಶರಣರ ದಾರಿನೇ ಹಾಗೆ ಅಲ್ವಾ? ನೇರ, ತುಂಬ ಪರ್ಸ್ನಲ್.
ಹೌದು ಹೌದು, ಅದು ಶರಣರ ಭಕ್ತಿ ಮಾರ್ಗದ ಒಂದು ವಿಶೇಷತೆನೇ ಅದು. ಇಲ್ಲಿ ಆಡಂಬರಕ್ಕೆ ಜಾಗ ಇಲ್ಲ, ಡೈರೆಕ್ಟ್ ಆಗಿ ದೇವ್ರ ಜೊತೆ ಮಾತುಕತೆ. ಇನ್ನೊಂದು ವಿಷಯ ಅಂದ್ರೆ, ಈ ಕೆಲ್ಸಗಳ ಮೂಲಕ ಅಕ್ಕ ತನ್ನ ಸುತ್ತಮುತ್ತಲಿನ ಜಾಗ ಅಷ್ಟೇ ಅಲ್ಲ, ತನ್ನನ್ನು ಕೂಡ ದೇವ್ರಿಗಾಗಿ ಸಿದ್ಧ ಮಾಡ್ಕೊಳ್ತಿದ್ದಾಳೆ. ಇದು ಹೊರಗಿನ ಶುಚಿತ್ವದ ಜೊತೆಗೆ ಒಳಗಿನ ಸಿದ್ಧತೆ ಕೂಡ. ಆ ಚೆನ್ನಮಲ್ಲಿಕಾರ್ಜುನ ಬರ್ತಾನೆ ಅಂತ ಅವನಿಗೋಸ್ಕರ ತನ್ನನ್ನೇ ಪೂರ್ತಿಯಾಗಿ ಅರ್ಪಿಸ್ಕೊಳ್ಳೋ ರೀತಿ ಇದು.
ಸರಿ, ಈಗ ವಚನದ ಕೊನೆ ಭಾಗ ಇದೆಯಲ್ಲ, ಅದು ತುಂಬಾ ಸ್ಪೆಷಲ್ ಆಗಿದೆ ಅನ್ಸತ್ತೆ. ಚೆನ್ನಮಲ್ಲಿಕಾರ್ಜುನಯ್ಯ ನೀನಾವಾಗ ಬಂದೆಯಾ ಎನ್ನ ದೇವ ಅಂತ ಕೇಳ್ತಾರಲ್ಲ, ಅದರಲ್ಲಿ ಒಂದು ಮುಗ್ಧತೆ ಇದೆ, ಒಂದು ಆಶ್ಚರ್ಯ ಇದೆ. ಆತ್ಮೀಯವಾದ ಪ್ರಶ್ನೆ ಅದು. ಅಂದ್ರೆ ಇಷ್ಟೆಲ್ಲ ತಯಾರಿ ಮಾಡ್ತಾ ಇದ್ರೂ ಅವನು ಬಂದಿದ್ದೇ ಗೊತ್ತಾಗ್ಲಿಲ್ವಾ? ಏನಿದರ ಅರ್ಥ? ಇದು ಬರೀ ಒಂದು ಇಮೋಷನಲ್ ಮಾತಾ, ಅಥವಾ ಇದರಲ್ಲಿ ದೈವದ ಸ್ವರೂಪದ ಬಗ್ಗೆ ಏನಾದ್ರೂ ಏನೋ ಗೂಢವಾದ ಅರ್ಥ ಇದೆಯಾ?
ಆ ಇದು ತುಂಬಾ ಸೂಕ್ಷ್ಮವಾದ, ಆ, ಸುಂದರವಾದ ಪ್ರಶ್ನೆ. ಇದು ಬಹುಶಃ ಏನ್ ಹೇಳುತ್ತೆ ಅಂದ್ರೆ, ಭಗವಂತ ಅನ್ನೋನು ಯಾವಾಗ್ಲೂ ಅಲ್ಲೇ ಇರೋನು, ಸರ್ವಾಂತರ್ಯಾಮಿ ಅವನು ಅಲ್ವಾ? ಆದ್ರೆ ಭಕ್ತನ ಆ ಹಂಬಲ, ಆ ಪ್ರೀತಿ, ಆ ಸಿದ್ಧತೆ ಅದು ಪೀಕ್ ಸ್ಟೇಜ್ ತಲುಪಿದಾಗ ಅವನ ಇರುವಿಕೆ ಇದೆಯಲ್ಲ, ಅದು ಒಂದು ಅನುಭವವಾಗಿ ಸಿಗುತ್ತೆ. ಅವನು ಬಂದದ್ದು ಅನ್ನೋದು ಒಂದು ದೊಡ್ಡ ಘಟನೆ ತರ ಅಲ್ಲ, ಬದಲಿಗೆ ಭಕ್ತ ಆ ಕೆಲ್ಸದಲ್ಲಿ ಪೂರ್ತಿ ಮಗ್ನಳಾಗಿದ್ದಾಗ ಸದ್ದಿಲ್ಲದೆ ಸಹಜವಾಗಿ ಆದ ಒಂದು ಅರಿವದು. ಅಕ್ಕನಿಗೆ ಆಶ್ಚರ್ಯ ಆಗಿರೋದು ತಾನು ಆ ಸಿದ್ಧತೆಯಲ್ಲಿ ಎಷ್ಟು ಮುಳುಗಿ ಹೋಗಿದ್ದೆ ಅಂದ್ರೆ, ಆ ನಿರಂತರವಾಗಿ ಇರೋ ದೇವ್ರು ಈಗ ಅನುಭವಕ್ಕೆ ಬಂದಿದ್ದೇ ಗೊತ್ತಾಗ್ಲಿಲ್ಲ ಅಂತ. ಇದು ಅವರ ನಡುವಿನ ಆ ಪರ್ಸನಲ್ ಸಂಭಾಷಣೆ ತರಹದ ಆಳವಾದ ಪ್ರೀತಿಯ ಸಂಬಂಧವನ್ನ ತೋರ್ಸುತ್ತೆ. ಆ ಪ್ರಶ್ನೆಯಲ್ಲಿ ಅಚ್ಚರಿ ಜೊತೆಗೆ ಒಂದು ಒಂದು ರೀತಿಯ ಮಧುರವಾದ ಒಂದಾಗುವಿಕೆ ಇದೆ.
ಹ್ಮ್ ಹಾಗಾದ್ರೆ ಈ ವಚನ ಏನ್ ಹೇಳುತ್ತೆ ಅಂದ್ರೆ, ಭಕ್ತಿಯನ್ನ ನಾವು ಬರೀ ಪೂಜೆ ಪುನಸ್ಕಾರ ಅಂತ ದೊಡ್ಡ ದೊಡ್ಡ ವಿಷಯಗಳಲ್ಲಿ ನೋಡ್ಬೇಕಾಗಿಲ್ಲ. ನಮ್ಮ ದಿನನಿತ್ಯದ ಕೆಲಸಗಳಲ್ಲೇ ಅದನ್ನ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಅಲ್ಲೇ ಕಾಣಬೋದು ಅಂತಾನ. ಆ ಸರಳತೆಯಲ್ಲೇ ಒಂದು ದೊಡ್ಡ ಆಧ್ಯಾತ್ಮಿಕತೆ ಇದೆ.
ಹೌದು, ಖಂಡಿತವಾಗಿ. ಇದನ್ನ ನಾವು ಇವತ್ತಿನ ಜೀವನಕ್ಕೆ ಸ್ವಲ್ಪ ಅನ್ವಯಿಸಿ ನೋಡಿದ್ರೆ, ಈ ಮಾಡರ್ನ್ ಲೈಫ್ನ ಗಡಿಬಿಡಿ ಇದೆಯಲ್ಲ, ಇದರ ಮಧ್ಯೆ ನಾವು ಮಾಡೋ ಕೆಲ್ಸಗಳಲ್ಲಿ ಅಂಥ ಒಂದು ಕಾನ್ಸಂಟ್ರೇಷನ್, ಪ್ರೀತಿ, ಒಂದು ಅರ್ಪಣಾ ಭಾವ ತರೋಕೆ ಸಾಧ್ಯನಾ? ಅದೊಂದು ದೊಡ್ಡ ಪ್ರಶ್ನೆನೇ ಸರಿ. ಬಹುಶಃ akkamahadevi ನಮಗೆ ಹೇಳೋದೇನಂದ್ರೆ, ನಾವು ಮಾಡೋ ಕೆಲ್ಸ ಯಾವುದೇ ಇರ್ಲಿ, ಅದನ್ನ ಪೂರ್ತಿ ಮನಸ್ಸಿಟ್ಟು ಪ್ರೀತಿಯಿಂದ ಒಂದು ಥರ ಧ್ಯಾನದ ಸ್ಥಿತಿಯಲ್ಲಿ ಮಾಡಿದ್ರೆ ಆ ಕೆಲ್ಸವೇ ಒಂದು ಪೂಜೆ ಆಗಬಹುದು. ಸ್ಪಿರಿಚುವಾಲಿಟಿಯನ್ನ ದೈನಂದಿನ ಬದುಕಿಂದ ಬೇರೆ ಮಾಡದೆ ಅದರ ಜೊತೆ ಸೇರ್ಸೋದ್ ಹೇಗೆ ಅನ್ನೋದಕ್ಕೆ ಇದೊಂದು ದಾರಿದೀಪದ ಥರ.
ಹೌದು, ಖಂಡಿತ. ಈ ಚರ್ಚೆ ಕೇಳುಗರಲ್ಲಿ ಒಂದು ಯೋಚನೆಯನ್ನಂತೂ ಹುಟ್ಟಿಸಬಹುದು. ಅಂದ್ರೆ akkamahadevi ಆ ದಿನನಿತ್ಯದ ಕೆಲಸಗಳಲ್ಲಿ ಕಂಡುಕೊಂಡ ಆ ಭಕ್ತಿಯ ಆಳ, ಆ ತಲ್ಲೀನತೆ ಇದೆಯಲ್ಲ, ಅದನ್ನ ನಾವು ನಮ್ಮ ಇವತ್ತಿನ ಈ ಆ, ಗಡಿಬಿಡಿಯ ಜೀವನದಲ್ಲಿ ಹೇಗೆ ಗುರುತಿಸಬಹುದು ಅಥವಾ ಅಳವಡಿಸ್ಕೊಳ್ಳೋಕೆ ಪ್ರಯತ್ನಿಸಬಹುದು? ಬಹುಶಃ ದೊಡ್ಡ ದೊಡ್ಡ ಸಾಧನೆಗಳಿಗಿಂತ ನಾವು ಮಾಡೋ ಸಣ್ಣ ಸಣ್ಣ ಕೆಲಸಗಳಲ್ಲಿ ಇಡೋ ಶ್ರದ್ಧೆ ಇದೆಯಲ್ಲ, ಅದೇ ಮುಖ್ಯವೇ.